ಎಲ್ರಿಗೂ ನಮಸ್ಕಾರ. ರೋಹಿತ್ ಶರ್ಮನು ಶತಕ ಹೊಡೆದು, ವಿರಾಟ್ ಕೊಹ್ಲಿನೂ ಶತಕ ಹೊಡೆದು, ಟಾರ್ಗೆಟ್ಟು ಮುಟ್ಟಿದ ಮೇಲೆ ಮತ್ತು ಬ್ಯಾಟಿಂಗ್ ಮಾಡೋದಕ್ಕೆ ಅವಕಾಶ ಇರೋಲ್ಲ. 20 ಓವರ್ ಆಡಲೇಬೇಕು ಅಂತಿದ್ರೆ, 50 ಓವರ್ ಆಡಲೇಬೇಕು ಅಂತಿದ್ರೆ ಮಾತ್ರ ಬ್ಯಾಟಿಂಗ್ ಮಾಡಬೇಕಾಗತ್ತೆ. ಭಾಷಣ ಮಾಡೋಕ್ಕೆ ಬರಲ್ಲ ಬರಲ್ಲ ಅಂತ ಹೇಳ್ತಾ Gaurish Akki ಭಾಳ ಚೆನ್ನಾಗಿ ಮಾತಾಡಿದ್ರು. ಗಜಾನ್ ಶರ್ಮರು ನಮ್ಮನ್ನು ಜಾಗ ಬಿಡಿಸಿದ್ರು, ಬೆಂಗಳೂರಿಂದ ಹಿಮಾಲಯಕ್ಕೆ ಕರ್ಕೊಂಡೋದ್ರು. ಸಭೆ ಬಹಳ ಗಂಭೀರವಾಗಿ, ಬಹಳ ಮೌನವಾಗಿ ಕುಳಿತುಕೊಳ್ಳುವಂತೆ ಮಾಡಿಬಿಟ್ಟಿದ್ದಾರೆ ಗಜಾನ್ ಶರ್ಮರು. ಕುರುಕ್ಷೇತ್ರ ಪುಸ್ತಕ ನಿಮ್ಮ ಕೈಯಲ್ಲಿದೆ, ನಿಮ್ಮ ಕಣ್ಣ ಮುಂದಿದೆ. 29 ಪುಸ್ತಕ ಆಯಿತು ಬರಿತಾ ಬರಿತಾ. ಮಾಡ್ತಾ ಹೋದರೆ ಅದು ಸಂಖ್ಯೆ ಎಲ್ಲ ಒಂದು ಕಡೆ ಆಗ್ತಾ ಹೋಗುತ್ತೆ ಅಂತಷ್ಟೇ. ಇಷ್ಟ ಆಗಬೇಕು, ಇಷ್ಟು ಮಾಡಬೇಕು ಅಂತ ಏನು ಮೊದಲೇನು ಕಂಡುಕೊಂಡಿಲ್ಲ, ಬರಿತಾ ಹೋಗಿದ್ದಷ್ಟೇನೆ ಅಂತ. ಇಲ್ಲಿ 2 ಜನ ದಿಗ್ಗಜ ಬರಹಗಾರರು ಅಥವಾ 3 ಜನ ದಿಗ್ಗಜ ಬರಹಗಾರರಿದ್ದಾರೆ. ರಂಗಸ್ವಾಮಿ ಅವರಿದ್ದಾರೆ, ಜೋಗಿ ಅವರಿದ್ದಾರೆ, ಅಲ್ಲಿ ಮಲ್ಲೇಪುರಂ ಅವರಿದ್ದಾರೆ. ಇವರುಗಳೆಲ್ಲ ಎಷ್ಟು ಪುಸ್ತಕ ಬರೆದ್ರು ಅಂದರೆ ಬರಿತಾನೆ ಇದ್ದಾರೆ ಅವರು. ಪ್ರಾಯಶಃ ಲೇಖಕರುಗಳಿಗೆ ಇದಕ್ಕಿಂತ ದೊಡ್ಡ ಮಾದರಿ ಇನ್ನೇನು ಬೇಕಾಗಿಲ್ಲ. ಏನಂದ್ರೆ ಬರಿತಾ ಹೋಗು ಅಂತ, ಬರೆಯೋಕೆ ಬರುತ್ತಲ್ಲ ಬರಿತಾ ಹೋಗು ಅಂತ. ಆದರೆ ವಿಶೇಷ ಏನು ಅಂತ ಅಂದರೆ, ಇಷ್ಟು ಬರಹಗಳನ್ನು ನಮ್ಮ ಹಿಂದಿನ ಸಾಹಿತಿಗಳು ಬರಿತಾ ಇದ್ರು. ನಾವು ಹಿಂದಿನ ಸಾಹಿತಿಗಳನ್ನೆಲ್ಲ ನೋಡಿದರೆ ಕುವೆಂಪುನೋ, DVಜಿನೋ, ಮಾಸ್ತಿನೋ ಯಾರನ್ನು ನೋಡಿದ್ರು ವ್ಯಾಪಕವಾಗಿ ಬರಿತಾ ಇದ್ರು, ವಿಸ್ತಾರವಾಗಿ ಬರಿತಾ ಇದ್ರು. ಆದರೆ ಅವರುಗಳಿಗೆ ಅವರು ಪುಸ್ತಕ ಬರೆದಾಗ ಅದನ್ನು ಪ್ರಕಟಿಸುವ, ಅದನ್ನು ಜನಕ್ಕೆ ತಲುಪಿಸುವ ಮತ್ತು ಲೇಖಕನನ್ನು ಪುಸ್ತಕವನ್ನು ಸಂಭ್ರಮಿಸುವ ಇಷ್ಟು ಇವತ್ತು ಬೆಳೆದಿರುವಷ್ಟು ಪ್ರಕಾಶಕರು ಸಿಗ್ತಾ ಇರಲಿಲ್ಲ ಅಂತ ಅನ್ಸುತ್ತೆ. ಅವರು ಬರೆದ ಪುಸ್ತಕ ಯಾವಾಗಲೂ ಪ್ರಕಟ ಆಗ್ತಿತ್ತು, ಆ ಪುಸ್ತಕ ಬಂದಿದೆ ಅಂತಲೂ ಜನಕ್ಕೆ ಗೊತ್ತಾಗ್ತಾ ಇರಲಿಲ್ಲ. ಮತ್ತೆ ನಾನು ಬಹಳ ಮುಖ್ಯವಾಗಿ ಹೇಳೋದು, ಅದನ್ನು ಸಂಭ್ರಮಿಸೋದು ಅಂತ ಇದೆಯಲ್ಲ, ಒಬ್ಬ ಲೇಖಕ ಬರೆದ ಪುಸ್ತಕವನ್ನ, ಅದೆಲ್ಲ ಅವತ್ತು ಆಗ್ತಿತ್ತು ಅಂತ ಅನ್ಸೋದಿಲ್ಲ. ಪ್ರಕಾಶಕ ಅದನ್ನ ಪ್ರಕಟಿಸ್ತಾನೆ ಅನ್ನೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡ್ತಿತ್ತು, ಅಷ್ಟಕ್ಕೆ ಮುಗಿತಾ ಇತ್ತದು. ಆದರೆ ಇವತ್ತು ಕನ್ನಡದ ಸೌಭಾಗ್ಯ, ನನಗೆ ಬೇರೆ ಭಾಷೆಗಳಲ್ಲೂ ಹೀಗೆ ಇದ್ದಿರ್ಬೋದು ಗೊತ್ತಿಲ್ಲ, ಇಂಗ್ಲೀಷ್ನಲ್ಲಂತೂ ಇದೆ. ಕನ್ನಡದ ಸೌಭಾಗ್ಯ ಏನು ಅಂದರೆ, ಇವತ್ತು ಇದು ಪ್ರಕಾಶಕರ ಯುಗ. ನೀವು ಬರಿತೀನಿ ಅಂತ ಹೇಳಿದ ಕೂಡಲೇ ನಿಮ್ಮ ಜೊತೆಗೆ ನಿಲ್ತಾರೆ ಪ್ರಕಾಶಕರು ಬರೆದು ಮುಗಿತಾ ಇದ್ದಾಗ ಅದನ್ನ ಕೃತಿ ತಗೋತಾರೆ, ಮುದ್ರಿಸ್ತಾರೆ, ತಲುಪಿಸಬೇಕಾದವರಿಗೆ ತಲುಪಿಸ್ತಾರೆ, ಇಷ್ಟು ದೊಡ್ಡ ಸಂಭ್ರಮಗಳನ್ನು ಆಚರಿಸ್ತಾರೆ. ಹಾಗಾಗಿ ಪ್ರಕಾಶನದ ದೃಷ್ಟಿಯಿಂದ ನಾನಿದನ್ನ ಕನ್ನಡದ ಸ್ವರ್ಣಯುಗ ಅಂತ ಭಾವಿಸ್ತೇನೆ. ಅದರ ದೊಡ್ಡ ಕೊಡುಗೆ ಕೊಟ್ಟ ಹಲವು ಪ್ರಕಾಶಕರುಗಳಿಲ್ಲಿದ್ದಾರೆ. ಜಮೀಲ್ ಅವರದ್ದಂತೂ ಬಹಳ ದೊಡ್ಡ ಕಾರ್ಯ. ಅದರಲ್ಲಿ ಅತ್ಯಲ್ಪ ಅವಧಿಯಲ್ಲಿ ಬಹಳ ದೊಡ್ಡ ಕೆಲಸಗಳನ್ನು ಮಾಡಿದ್ದಾರೆ. 229 ಪುಸ್ತಕ ಅಂತ, ಇದು ಎಷ್ಟನೇ ಪುಸ್ತಕ ಅಂತ ನಾನು ಒಂದು ವಾರ ಅವ್ರನ್ನ ಹೇಳಿದ ಮೇಲೆ ಅವರಿಗೆ ಅವರು ಲೆಕ್ಕ ಹೇಳಿದ್, ನನಗೆ ಲೆಕ್ಕ ಕೂಡ ಇರಲಿಲ್ಲ ಅವ್ರ ಹತ್ರ, ಬಾಯಿ ನಾಲಿಗೆ ತುದಿಯಲ್ಲಿ ಇದು ಎಷ್ಟನೇದು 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 ಅಂತ ಆಮೇಲೆ ಹುಡುಕಿ ಹೇಳಿದ್ದಾರೆ. ಅಷ್ಟು ಪುಸ್ತಕಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಜಮೀಲ್ ಅವರು. ಜಮೀಲ್ ಅವರು ಯಾಕೆ ಖುಷಿಯಾಗತ್ತೆ ಅವ್ರ ಜೊತೆಗೆ ಕೆಲಸ ಮಾಡೋದಕ್ಕೆ ಅಂದ್ರೆ, ಅವರು ಇದನ್ನೊಂದು ಪುಸ್ತಕ, ಇದನ್ನ ಪ್ರಕಟಿಸಬೇಕು, ಇದರಲ್ಲಿ ಏನೋ ಒಂದು ಕಮರ್ಷಿಯಲ್ ಆದ ಒಂದಿಷ್ಟು ಅಂಶಗಳಿವೆ ಅಂತ ಇದನ್ನು ನೋಡೋದಿಲ್ಲ. ಅಥವಾ ಇನ್ನೂ ದೊಡ್ಡದಾಗಿ ಅಂದ್ರೆ ಇದೇನೋ ಒಂದು ಸಾಹಿತ್ಯ ಬಹಳ ಮೌಲ್ಯಯುತವಾದದ್ದು, ಇದನ್ನು ಜನಕ್ಕೆ ತಲುಪಿಸಬೇಕು, ಇದೇನೋ ಒಂದು ಆದರ್ಶ ಅನ್ನೋ ತರಹದಲ್ಲೂ ಹೋಗಲ್ಲ. ಅವರು ಈ ಕ್ಷಣಗಳನ್ನ ಎಂಜಾಯ್ ಮಾಡ್ತಾ ಹೋಗ್ತಾರೆ. ಅವರು ಈ ಕ್ಷಣಗಳನ್ನ ಎಂಜಾಯ್ ಮಾಡ್ತಾ ಹೋಗ್ತಾರೆ. ಒಬ್ಬ ಲೇಖಕನ ಮಾತಾಡಿಸೋದು, ಲೇಖಕನ ಹತ್ರ ಒಂದು ವಸ್ತುವನ್ನು ಚರ್ಚೆ ಮಾಡೋದು, ಅದರ ಕುರಿತು ಹೀಗೆ ಮಾಡ್ಬೋದಾ ಹಾಗೆ ಮಾಡ್ಬೋದಾ ಅಂತ ಬರೆಸೋದು, ಅದನ್ನ ಅದರ ಎಲ್ಲದರ ಜೊತೆಗೆ ಕೂತ್ಕೊಳ್ಳೋದು. ಎಲ್ಲದರ ಜೊತೆಗೆ ಅಂದ್ರೆ ಅವರು DTP ಜೊತೆ ಕೂತ್ಕೋತಾರೆ, ಅವರು ಒಳಪಟ ವಿನ್ಯಾಸದ ಜೊತೆ ಕೂತ್ಕೋತಾರೆ, ಅವರು ಮುಖಪುಟ ವಿನ್ಯಾಸದ ಜೊತೆ ಕೂತ್ಕೋತಾರೆ. ಅಷ್ಟೇ ಅಲ್ಲ, ಸುನೀಲು ರಮೇಶಿಗೆ ಗೊತ್ತಿದೆ, ಹೋಗಿ ಮಷೀನ್ ಎದುರು ನಿಂತ್ಕೊಂಡ್ಬಿಡ್ತಾರೆ ಪ್ರಿಂಟ್ ಆಗುವಾಗ. ಅವರು ಅಷ್ಟು ಒಂದು ಪುಸ್ತಕದ ಹಿಂದೆ ಹೋಗ್ತಾರೆ ಅವರು. ಮತ್ತು ಪುಸ್ತಕ ಪ್ರಕಟ ಆದ್ಮೇಲೂ ಪುಸ್ತಕದ ಹಿಂದೆ ಇರ್ತಾರೆ ಅವರು. ಹಾಗಾಗಿ ಅಲ್ಲಿ ಪ್ರಕಟವಾದ ಪುಸ್ತಕಗಳು ಪುನರ್ಮುದ್ರಣಗೊಳ್ಳುತ್ತೆ. ಅವರ ಪುಸ್ತಕಗಳು ಪುನರ್ಮುದ್ರಣಗೊಳ್ಳೋದಕ್ಕೆ ಪುಸ್ತಕದ ಸತ್ವ ಎಷ್ಟು ಕಾರಣವೋ, ಪುನರ್ಮುದ್ರಣವಾಗುವಂತೆ ಮಾಡುವ ಕೆಲಸಗಳು ಅಂದ್ರೆ ಅದು ಅನ್ಯಾಯದ ದಾರಿಯಲ್ಲ, ನ್ಯಾಯದ ದಾರಿಯಲ್ಲಿ ತಲುಪಿಸೋದು, ಪರಿಚಯಿಸೋದು, ಗೊತ್ತಾಗುವಂತೆ ಮಾಡೋದು ಅನ್ನೋದಿದೆಯಲ್ಲ, ಪ್ರತಿ ಪುಸ್ತಕದ ಹಿಂದೆ ನಿಲ್ತಾರೆ. ಯಾರದೋ ಪುಸ್ತಕ, ದೊಡ್ಡವರ ಪುಸ್ತಕ, ಪ್ರಸಿದ್ಧ ಲೇಖಕರ ಪುಸ್ತಕ ಅಂತೇನೂ ಅಲ್ಲ. ಯಾಕೆಂದ್ರೆ ನಾನೆಲ್ಲ ಬರೆಯೋದಕ್ಕೆ ಆರಂಭ ಮಾಡಿದಾಗ ಅಪ್ರಸಿದ್ಧ ಲೇಖಕನ, ಎಷ್ಟೋ ಅಪ್ರಸಿದ್ಧ ಲೇಖಕರನ್ನ ಅವ್ರು ಇವತ್ತು ಪ್ರಸಿದ್ಧ ಲೇಖಕರನ್ನಾಗಿಸಿದ್ದಾರೆ. ಹೀಗೆ ಪ್ರತಿ ಪುಸ್ತಕದ ಜೊತೆಗೆ ಒಂದು ಪ್ರಯಾಣ ಮಾಡ್ತಾರೆ ಅವರು. ಪ್ರತಿ ಪುಸ್ತಕದ ಜೊತೆಗೆ 229 ಪುಸ್ತಕದ ಜೊತೆಗೂ ಅವರದ್ದೊಂದು ಬೇರೆ ಪ್ರಯಾಣ ಇದೆ. ಹಾಗಾಗಿ ಜಮೀಲ್ ಬಹಳ ವಿಶಿಷ್ಟವಾದ ಪ್ರಕಾಶಕರಾಗಿ ಕಾಣಿಸ್ಕೊಳ್ತಾರೆ. ನಾನು ಕೃತಜ್ಞತೆಯನ್ನು ಹೇಳೋದಕ್ಕೆ ಮಾತ್ರ ಬಂದು ನಿಂತಿದ್ದೇನೆ. ನನ್ನ ಮೊದಲ ಕೃತಜ್ಞತೆ ಜಮೀಲ್ ಅವರಿಗೆ ಸಲ್ಲತ್ತೆ. ಅವರ ಜೊತೆಗೆ ಶಫೀಕಾ ಮೇಡಮ್ ಅವರು ಅದೆಷ್ಟು ಅದರ ಜೊತೆಗೆ ಸೇರ್ಕೊಂಡಿರ್ತಾರೆ ಅನ್ನೋದು ಜಮೀಲ್ ಅವರ ಸಾವಣ್ಣಕ್ಕೆ ಹೋಗಿ ಬರೋರಿಗೆ ಗೊತ್ತಿರುತ್ತೆ. ಸಂಪೂರ್ಣ ಕೆಲಸಗಳನ್ನು ಅವ್ರು ಮಾಡ್ಕೊಳ್ತಾ ಹೋಗ್ತಾರೆ. ಅದರ ಆರ್ಥಿಕ ವಿಷಯನೋ ಇನ್ನೊಂದು ಎಲ್ಲವನ್ನೂ ಮಾಡ್ಕೊಳ್ತಾ ಹೋಗ್ತಾರೆ. ಅವರ ಫ್ಯಾಮಿಲಿ ಕೂಡ ಅವ್ರ ಜೊತೆಗೆ ಯಾವಾಗಲೂ ಇರುತ್ತೆ. ಒಂದು ಇದು ಇಲ್ಲಿ ಯಾವಾಗಲೂ ಕೂತಿರ್ತಾರೆ ಅವ್ರ ಫ್ಯಾಮಿಲಿ.
ಬಹಳ ಆಶ್ಚರ್ಯ, ರಂಜನಿ ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ ಅಂದ್ರು, ಆದರೂ ಒಂದು ಮಾತು ಹೇಳಲೇಬೇಕು. ಇವತ್ತು ಅವರಿಗೆಲ್ಲ ಉಪವಾಸ, ರಂಜಾನ್ ಉಪವಾಸದಲ್ಲಿದ್ದಾರೆ, ಆದರೆ ಬಂದವರಿಗೆ ಅವರು ಪೊಂಗಲ್ ತಿನ್ನಿಸಿದ್ದಾರೆ ಅಂತ. ಅವರ ಫ್ಯಾಮಿಲಿ ಎಲ್ಲ ಇಲ್ಲಿ ಬಂದಿದೆ, ಉಪವಾಸ ದಿನ ಬಂದು ಕುತ್ಕೊಂಡಿದ್ದಾರೆ, ಉಪವಾಸದಲ್ಲೇ ಕುತ್ಕೊಂಡಿದ್ದಾರೆ. ನಮ್ಮ ಹೊಟ್ಟೆಯನ್ನು, ನಮ್ಮ ಬುದ್ಧಿಯನ್ನು, ನಮ್ಮ ಹೃದಯವನ್ನು ತುಂಬಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಜಮೀಲ್ ಅವರ ಯಶಸ್ಸಿನ ಜೊತೆಗೆ ಅವರ ಕುಟುಂಬ ಕೂಡ ಜೊತೆಗೆ ನಿಂತಿದೆ. ಹಾಗಾಗಿ ಒಬ್ಬ ಲೇಖಕನಾಗಿ, ಒಬ್ಬ ಓದುಗನಾಗಿ ಅವರ ಕುಟುಂಬಕ್ಕೂ ನನ್ನ ನಮನಗಳು ಸಲ್ತವೆ. ದೊಡ್ಡ ಸಂಖ್ಯೆಯಲ್ಲಿ ಬಂದು ಕುಳಿತುಕೊಂಡಿದ್ದೀರಿ. ನನಗೆ ಗೊತ್ತಿರೋ ಹಾಗೆ 6 ಕಾರ್ಯಕ್ರಮಗಳು, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ 6 ಕಾರ್ಯಕ್ರಮಗಳು ಇವತ್ತು ಬೆಂಗಳೂರಿನಲ್ಲೇ ನಡೀತಾ ಇದೆ. ನಮ್ಮ ದಕ್ಷಿಣದ MP ಅವರ ಮದುವೆ ಇದು ಬೇರೆ ಇದೆ, ರಿಸೆಪ್ಷನ್ ಬೇರೆ ನಡೀತಾ ಇದೆ. ಹಲವು ಕಾರ್ಯಕ್ರಮಗಳ ನಡುವೆ ಇಲ್ಲಿ ಬಂದಿದ್ದೀರಿ. ಈ ಸೋಲೋ ಪ್ರೋಗ್ರಾಮ್ ಅಂತ ಅಂದಾಗ ಹಾಲ್ ತುಂಬತ್ತಾ ಅಂತ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಒಬ್ಬ ಲೇಖಕನಿಗಾಗಿ ಅಷ್ಟು ಜನ ಬರ್ತಾರಾ ಅಂತ. ಸೀಟ್ ಸಿಗದೆ ಹಲವರು ಹೊರಗಡೆ ನಿಂತಿದ್ದು ನನಗೆ ಇಲ್ಲಿಂದ ಕಾಣ್ತಾ ಇತ್ತು. ನೀವೆಲ್ಲ ಬಂದಿರೋದಕ್ಕೆ ಹೃದಯಪೂರ್ವಕವಾದ ಕೃತಜ್ಞತೆಗಳು. ಬಹಳ ದೂರದಿಂದ ಬಂದಿದ್ದೀರಿ. ಅದರಲ್ಲೂ ನಮ್ಮ ಮಹಾಭಾರತ ಸೀರೀಸನ್ನು ನೋಡುವಂಥ ಹಲವರು ಬಹಳ ದೂರದಿಂದ ಇದೇ ಕಾರ್ಯಕ್ರಮಕ್ಕಾಗಿ ಬಂದಿದ್ದಾರೆ. ಮಡಿಕೇರಿಯಿಂದ ಬಂದಿದ್ದಾರೆ. ಇಲ್ಲೆಲ್ಲೋ ಇದ್ರು ಅವರು ಮಡಿಕೇರಿಯಿಂದ. ಅದಕ್ಕಾಗಿ ನಿನ್ನೆ ಬಂದು ಇಲ್ಲಿ ಉಳಿದು ಇವತ್ತು ಲೇಟ್ ಆಗುತ್ತೆ ಬೆಳಗ್ಗೆ ಅಂತ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ದಾರೆ. ದೂರದ ಲಿಂಗಸುಗೂರಿಂದ ಬಂದಿದ್ದಾರೆ, ಕುಮಟಾದಿಂದ ಬಂದಿದ್ದಾರೆ. ಅಷ್ಟಷ್ಟು ದೂರದಿಂದ ಇದೊಂದು ಪುಸ್ತಕದ ಲೋಕಾರ್ಪಣೆಗಾಗಿ ಬಂದು ಕುಳಿತಿರೋದು ಬಹಳ ಖುಷಿ ಕೊಡುವಂಥ ವಿಷಯ. ಅದರ ಜೊತೆಗೆ ಬೆಂಗಳೂರಿನ ಯಾವ್ದ್ಯಾವುದೋ ಜಾಗದಿಂದ ನೀವು ಇಲ್ಲಿಗೆ ಬಂದು ಕುಳಿತಿದ್ದೀರಿ. ನಿಮಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಇಲ್ಲಿ ಎರಡು, ಒಂದು ನನ್ನ ಮಾತು ಮತ್ತು ನನ್ನ ಬರಹ ಎರಡನ್ನೂ ಬೆಳೆಸ್ತಾ ಇರುವ ಇಬ್ಬರಿದ್ದಾರೆ ಇಲ್ಲಿ. ಒಂದು ಜಮೀಲ್ ಅವರಿದ್ದಾರೆ, ಇನ್ನೊಂದು Gaurish Akki ಅವರಿದ್ದಾರೆ. ಇಬ್ಬರು ನನ್ನ ಬಗ್ಗೆ ಬಹಳ ಹೇಳಿದ್ರು. ಆದರೆ ಇಲ್ಲಿದ್ದೀರಲ್ಲ ಭರತ್ ಮತ್ತು ಅವರಿಬ್ಬರು ಮಡಿಕೇರಿಯಿಂದ ಈ ಪುಸ್ತಕಕ್ಕಾಗಿ ಬಂದಿದ್ದಾರೆ. ಯುವಕರು ಖುಷಿ ಪಡಬೇಕಾಗಿರೋದೇನೆಂದ್ರೆ ವೃದ್ಧರಲ್ಲ, ಆ ವಯಸ್ಸಿನವರು ಅಲ್ಲಿಂದ ಇದಕ್ಕಾಗಿ ಬಂದಿದ್ದಾರೆ ಅನ್ನೋದು ದೊಡ್ಡದು. ನನ್ನ ಬರಹ ಮತ್ತು ಮಾತು ಎರಡನ್ನ ಬೆಳೆಸ್ತಾ ಇರೋರು ಇಬ್ಬರಿದ್ದಾರೆ, ಜಮೀಲ್ ಅವರು ಮತ್ತು Gaurish Akki ಅವರು. ಇರೋದು ದೊಡ್ಡದಲ್ಲ, ಆದರೆ ಅದನ್ನ ಯಾರಾದರೂ ಒಬ್ಬರು ಅದಕ್ಕೆ ಬೇಕು, ಅದನ್ನು ಪ್ರಕಾಶಿಸುವವರು ಅಂತ. ಅದು ಮಾತೇ ಇರಲಿ, ಬರಹ ಇರಲಿ, ಅದನ್ನು ಮಾಡೋರು ಬೇಕಾಗತ್ತೆ. ನನ್ನಂಥ ಸಂಸ್ಕೃತ ವಿದ್ವಾಂಸರು ಕಡಿಮೆ ಏನೂ ಇಲ್ಲ. ಮಲ್ಲೇಪುರಂ ಅವರಿದ್ದಾರೆ, ಕಣ್ಣನವರು, ಎರಡು ದೊಡ್ಡ ವಿದ್ವಾಂಸರು ಇಲ್ಲಿದ್ದಾರೆ. ಅವ್ರಿಗೆ ಗೊತ್ತಿದೆ ವಿದ್ವಾಂಸರ ಕೊರತೆ ಏನೂ ಇಲ್ಲ, ಮಾತಾಡಬಲ್ಲರು, ಬರೆಯಬಲ್ಲವರು ಅಂಥವ್ರು ಬೇಕಷ್ಟು ಜನ ಇಲ್ಲಿದ್ದಾರೆ. ಆದರೆ ಎಷ್ಟು ಜನಕ್ಕೆ ಈ ಅಭಿವ್ಯಕ್ತಿ ಸಿಗೋಕೆ ಸಾಧ್ಯ ಇದೆ ಅಂತ ಅದೆರಡನ್ನ ಮಾಡಿದವರು ಅವರು ಅಂತ. Gaurish Akki ಅವರ ಅವ್ರ ಜೊತೆ ಒಂದು ಜರ್ನಿ ಆರಂಭ ಆಯಿತು, ಬಹಳ ಖುಷಿ ಪಡುವಂತಹ ಜರ್ನಿ ಅದು.
ಅವರು ನನ್ನನ್ನು ಭಾಳ ತಡವಾಗಿ ನೋಡಿದ್ರು, ಅದು ನಾನು ಅದನ್ನು ಭಾಳ ಅವರನ್ನು ಮೊದಲೇ ನೋಡಿದ್ದೆ ನಾನು. ಅವರಿಗೆ ನೆನಪು ಇಲ್ಲ ಅದು. ಫ್ಯಾನ್ ಬಾಯ್ ಮೂಮೆಂಟ್ನಲ್ಲಿ ನೋಡಿದ್ದೆ ನಿಮ್ಮನ್ನು, ಅದು ಹೈದರಾಬಾದ್ನಲ್ಲಿ. ನೀವು ಅವಾಗ ETVನಲ್ಲಿದ್ರಿ. ಇನ್ನೂ ETV ಆರಂಭ ಆಗಿ ನ್ಯೂಸ್ ಆ್ಯಂಕರಿಂಗ್ ಅಂತ ಒಂದು ಹೊಸ ಪ್ರಪಂಚ ನಮ್ಮೆದುರು ತೆರೆದುಕೊಂಡಿತ್ತು. ರಾಮೋಜಿರಾವ್ ಸ್ಟುಡಿಯೋದಲ್ಲಿ ನಿಮ್ಮ ಸ್ಟುಡಿಯೋ ಇತ್ತು. ನಾನಾಗ ಬಂದಿದ್ದೆ ಅಲ್ಲಿಗೆ. ಬಂದಾಗ ನಿಮ್ಮನ್ನು ಮತ್ತು ನನಗೀಗ ಬಹಳ ಆತ್ಮೀಯರಾದ ರಂಗನಾಥ್ ಭಾರದ್ವಾಜ್ ಇಬ್ಬರನ್ನ ನನಗೆ ನೋಡಬೇಕು ಅಂತ ಇತ್ತು. ಕಾದು ನಿಮ್ಮನ್ನು ಮಾತಾಡ್ಸ್ಕೊಂಡ್ ಬಂದಿದ್ದೆ ನಾನು. ನಿಮಗೆ ನೆನಪಿರೋದಕ್ಕೇನು ಸಾಧ್ಯ. ಕನ್ನಡದಲ್ಲಿ ಒಂದು ಅತ್ಯಂತ ಸಹೃದಯತೆಯಿಂದ ಮಾತನಾಡ್ತಾ ಮಾಧ್ಯಮವನ್ನು ಕಟ್ಟಿದವರುಗಳಲ್ಲಿ Gaurish Akki ಅವರು ಒಬ್ಬರು. ಈಗ ಬಹಳ ತಣ್ಣಗೆ ಕುಳಿತುಕೊಂಡು ಯೂಟ್ಯೂಬ್ ಚಾನಲಲ್ಲಿ ಸದ್ವಿಚಾರಗಳನ್ನು ಕೊಡ್ತೀನಿ ಅಂತ ಕೂತಿದ್ದಾರೆ. ಅಂಥದ್ದೇ ವಿದ್ಯಾರ್ಥಿಗಳನ್ನು ತಯಾರು ಮಾಡ್ತಾ ಇದ್ದಾರೆ. Alma Media School ಮುಖಾಂತರ ರೇಡಿಯೋ ಜಾಕಿಗಳನ್ನು ತಯಾರು ಮಾಡ್ತಾರೆ, ಆ್ಯಂಕರ್ಗಳನ್ನು ತಯಾರು ಮಾಡ್ತಾರೆ, ಜರ್ನಲಿಸ್ಟ್ಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಇದು ಆರಂಭ ಆಯಿತು. ಇದು ಆರಂಭವಾಗೋದಕ್ಕೆ ನಾನು ಕೆಲವು ಹೆಸರುಗಳನ್ನು ತಗೊಳ್ಳೇಬೇಕು. ಒಂದು ಕಥೆಕೂಟ ಅನ್ನುವಂಥ ಒಂದು ನಮ್ಮ ಬಳಗ, ಅದು ನಮ್ಮ ಹಲವರನ್ನು ಸೇರಿಸ್ತು. ಅದು ಒಬ್ಬರಿಗೊಬ್ಬರು ಪರಿಚಯ ಆದರು. ಈ ಜೋಗಿಯವರು ಮತ್ತು ಕುಂಟಿನಿಯವರು ಕಟ್ಟಿದ ಕಥೆಕೂಟ ಅನ್ನೋದು ಪ್ರಾಯಶಃ ಈ ಎಲ್ಲ ನನ್ನ ಪುಸ್ತಕಗಳ ಹಿನ್ನೆಲೆಯಲ್ಲಿ ಕಥೆಕೂಟದ ಕೊಡುಗೆ ದೊಡ್ಡದಿದೆ. ಕಥೆಕೂಟ ಅನ್ನೋದು ಬಂದು ನಾನು ಅದರಲ್ಲಿ ಸೇರದೇ ಇದ್ದಿದ್ರೆ Gaurish Akkiನೂ ನನಗೆ ಸಿಗ್ತಾ ಇರಲಿಲ್ಲ, ಜಮೀಲ್ ಅವರು ಸಿಗ್ತಾ ಇರಲಿಲ್ಲ, ನಾನು ಬರಿತಾನೂ ಇರಲಿಲ್ಲ ಪುಸ್ತಕಗಳನ್ನು ಅಂತ ಅನ್ಸುತ್ತೆ. ಹಾಗಾಗಿ ಕಥೆಕೂಟಕ್ಕೆ ಯಾವಾಗಲೂ ನನ್ನ ನಮನಗಳಿರತ್ತೆ. ಕ್ಲಬ್ ಹೌಸ್ ಬಂತು ಕೊರೋನಾ ಟೈಮಲ್ಲಿ ಭಾಳ ಜನಪ್ರಿಯ ಆಯಿತು ಕ್ಲಬ್ ಹೌಸು. ಆಗ ಗೆಳೆಯ ಯುವ ಕಥೆಗಾರ ಸಚಿನ್ ತೀರ್ಥಹಳ್ಳಿ ಕ್ಲಬ್ ಹೌಸಲ್ಲಿ ಅವರೊಂದು ಚಾನಲ್ ಮಾಡಿದ್ರು. ಅದರಲ್ಲೊಂದು ಒಂದು ಮೊದಲನೇ ಪ್ರೋಗ್ರಾಮಿಗೆ ನನ್ನನ್ನು ಕರೆದ್ರು ಅವರು, ಯಾವುದಾದ್ರೂ ಮಹಾಭಾರತದ ಪಾತ್ರದ ಬಗ್ಗೆ ಮಾತಾಡಿ ಅಂತ. ನಾನು ಅಂಬೆ ಬಗ್ಗೆ ಮಾತಾಡಿದೆ ಅವತ್ತು. ಅದನ್ನು Gaurish Akki ಅವರು ಕೇಳಿದ್ರು. ಹಾಗಾಗಿ ಸಚಿನ್ ತೀರ್ಥಹಳ್ಳಿ ಬಂದಿದ್ದಾರೆ ಅಂತ ಅಂದ್ಕೊಳ್ತೀನಿ, ಬರ್ತೀನಿ ಅಂತ ಹೇಳಿದರು. ಅವರ ಕೊಡುಗೆ ಕೂಡ ಇದರಲ್ಲಿದೆ. ಅಂದರೆ ಯಾರ್ಯಾರ ಎಲ್ಲೆಲ್ಲೋ ಕೆಲಸ ಮಾಡ್ತಾ ಇರ್ತಾರೆ ಅಂತ. ಹಾಗೆಯೇ ಜಮೀಲ್ ಅವರು ನನ್ನ ಹತ್ರ ಮೊದಲ ಪುಸ್ತಕ ಬರೆಸುವಾಗ ಅಂತ ಅವರು ಮೀನಾಕ್ಷಿ ಭಂಡಾರಿ ಅವರು ಅವರ ಗೆಳೆಯ ಭಂಡಾರಿಯವರ ತಾಯಿಯವರು ಮೀನಾಕ್ಷಿ ಭಂಡಾರಿಯವರು. ಇವರು ಕೃಷ್ಣನ ಕಥೆಯನ್ನು ಉಡುಪಿಲಿ ಹೇಳಿದಾಗ ಇದನ್ನು ಯಾಕೆ ಬರ್ಸಿಲ್ಲ ಅಂತ ಇವರಿಗೆ ಕೇಳಿದ್ದವರು ಮೀನಾಕ್ಷಿ ಭಂಡಾರಿಯವರು. ಅವ್ರು ಇವತ್ತಿಲ್ಲ, ಆದರೆ ಅವ್ರಿಗೆ ನಾನು ಯಾರು ಅಂತಲೂ ಗೊತ್ತಿಲ್ಲ, ಏನು ಅಂತಲೂ ಗೊತ್ತಿಲ್ಲ. ಇವತ್ತು ನಾವು ನೀವು ಕೂತ್ಕೊಂಡಿದ್ದೀವಿ, ನಾನು ಬರಿತೀನಿ, ನೀವು ಓದ್ತೀರಿ, ಯಾರೋ ಖುಷಿ ಪಡ್ತೀವಿ. ಆದರೆ ಯಾರೋ ಒಬ್ಬರು ಇದನ್ನ ಬರೆಸಿ ಅಂತ ಹೇಳಿ ಹೊರಟೋದ್ರಲ್ಲ, ಅವ್ರ ಕೊಡುಗೆ ಇರುತ್ತೆ ಇದರಲ್ಲಿ ಅಂತ. ಈ ಸುದ್ದಿ ಸುಮ್ಮನೆ ಮಾತಾಡ್ತಾ ಇದ್ವಿ. ಗಜಾನ್ ಶರ್ಮ ಅವರು ಕರೆಯೋದಕ್ಕೆ ನಾನು ಜಮೀಲ್ ಹೋಗಿದ್ವಿ ಅವ್ರ ಮನೆಗೆ, ಮಾತಾಡ್ತಾ ಇದ್ವಿ. ಅವರು ಜೋರಾಗಿ ಕತೆ ಹೇಳ್ತಾ ಇದ್ರು ಜಮೀಲು. ಗಜಾನ್ ಶರ್ಮರು ಡಿಸ್ಟರ್ಬ್ ಮಾಡ್ತೀನಿ, ಒಂದ್ ನಿಮಿಷ ನಿಲ್ಲಿಸಿ, ನೀವು ಮೀನಾಕ್ಷಿ ಭಂಡಾರಿ ಅಂತ ಹೇಳಿದ್ರಲ್ಲ, ಅವರು ಕೆನರಾ ಬ್ಯಾಂಕಿನ ಮೊದಲ ಲೇಡಿ ಮ್ಯಾನೇಜರ್ ಆಗಿದ್ರಲ್ಲ, ಅವರೇನಾ ಅಂತ ಇವ್ರು ಕೇಳಿದ್ರು. ಅವ್ರು ಹೌದು ಅಂತ ಅಂದ್ರು. ಅದಾದ್ಮೇಲೆ ಕತೆ ಬೇರೆ ಕಡೆ ತಿರುಗೋಯ್ತು, ಜಮೀಲ್ ಕತೆ ನಿಂತೋಯ್ತು. ಗಜಾನ್ ಶರ್ಮರು ಹೇಳಿದ್ರು, ನಾನಿವತ್ತು ಈ ಸ್ಥಿತಿಗೆ ಬರೋದಕ್ಕೆ ಆ ಕುಟುಂಬವೇ ಕಾರಣ ಅಂತ. ಮೀನಾಕ್ಷಿ ಭಂಡಾರಿಯವರು ಅವರ ಗಂಡ PV Bhandari ಅವರು ನನ್ನ ಪ್ರಿನ್ಸಿಪಾಲ್ ಆಗಿದ್ರು. ನನ್ನ ಎಕ್ಸಾಮ್ ಫೀಸ್ಗಳನ್ನು ಕೂಡ ಅವರೇ ಕಟ್ಟಿ ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ಆಗಿದ್ದು ಅಂತ. ಅಂದ್ರೆ ಯಾರೋ ಎಲ್ಲೋ ಇರ್ತಾರೆ, ಒಂದು ಸಣ್ಣ ಕೆಲಸ ಮಾಡ್ತಾರೆ, ಅದು ಯಾವತ್ತೋ ಒಂದು ದಿವಸ ಹೇಗೋ ಬೆಳ್ಕೊಳ್ಳುತ್ತೆ, ಏನೋ ಪ್ರವಾಹ ಆಗತ್ತೆ. ಅವ್ರು ಮಾಡುವ ಸಣ್ಣ ಕೆಲಸಗಳಿಂದ ಎಷ್ಟು ದೊಡ್ಡ ಪರಿಣಾಮಗಳಾಗ್ತಾ ಹೋಗುತ್ತೆ ಅಂತ. ಹೀಗೆ ಎಲ್ಲೆಲ್ಲೋ ಒಂದು ಪುಟ್ಟ ಪುಟ್ಟ ಒಳ್ಳೆಯ ಕೆಲಸಗಳು ಸೇರಿ ಒಂದು ದೊಡ್ಡ ಮಹತ್ ಕಾರ್ಯದ ಗುಚ್ಛ ಆಗಿಬಿಡತ್ತೆ ಅನ್ನೋದಕ್ಕೆ ಹಲವು ಸಾಕ್ಷಿಗಳನ್ನು ನಾವು ಇದರಲ್ಲಿ ನೋಡ್ತಾ ಇದ್ದೀವಿ. ಹಾಗೆ ಆರಂಭ ಆಗಿದ್ದು Secrets of Mahabharata, ಮಹಾಭಾರತದ ರಹಸ್ಯಗಳು ಅಂತ. ಗೌರೀಶಕ್ಕಿಯವರು ಕಾಲ್ ಮಾಡಿ ಕರೆದ್ರು, ಮಾತಾಡ್ಬೋದಾ ಅಂತಂದ್ರು. ಏನ್ ಮಾತಾಡೋದು, ಮಹಾಭಾರತ ಮಾತಾಡೋಣ ಅಂತ ಅನ್ಕೊಂಡು ನಮಗೇನು ಸ್ವರೂಪ ಇರಲಿಲ್ಲ. ಒಬ್ಬರೇ ಮಾತಾಡ್ತೀರಾ ಅಂದ್ರು, ಬೇಡ ನೀವು ಇರ್ಲಿ ನಾನು ಸಜೆಸ್ಟ್ ಮಾಡಿದೆ. ಆಯ್ತು ಅಂತ ಅಂದ್ರು ಅವರು. ಸರಿ, ಕುತ್ಕೊಂಡು ಮಾತಾಡೋಕೆ ಶುರು ಮಾಡಿದ್ವಿ ಒಂದ್ ದಿವಸ ಅಷ್ಟೇ. ನಮಗೂ ಏನೂ ಎತ್ತ ಅಂತ ಗೊತ್ತಿಲ್ಲ, ಎಷ್ಟು ಎಪಿಸೋಡ್ ಆಗುತ್ತೆ ಅಂತ ಗೊತ್ತಿಲ್ಲ, ಹೇಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ. ಶುರು ಮಾಡಿದ್ವಿ. ಅವರು ಒಂದು ಸಜೆಸ್ಟ್ ಮಾಡಿದ್ರು, ಆರಂಭದಿಂದ ಕತೆ ಹೇಳೋದು ಬೇಡ, ಬೇರೆ ಥರ ಪ್ಲ್ಯಾನ್ ಮಾಡೋಣ ಅಂತ. ನಾವು ಆರಂಭ ಮಾಡಿದ್ವಿ ಅಷ್ಟೇ. ಅದಿವತ್ತು 430, ಲೆಕ್ಕ ತಪ್ಪಿದ್ರೆ ನೀವೇ ಕರೆಕ್ಟಾಗಿ ಲೆಕ್ಕ ಕೊಡ್ತೀರಿ. 430ಕ್ಕೆ ಹೋಯ್ತು. ಅದಲ್ಲದೆ ಇನ್ನೂ ಎಷ್ಟೋ ವಿಡಿಯೋಗಳು ಅದರ ಜೊತೆಗೂ ಬಂದವು. ಈ 430 ಎಪಿಸೋಡ್ ಅಂತ ಅನ್ನೋದೇನಿದೆ, ಇದು ದೊಡ್ಡ ಕೆಲಸ ಮಾಡ್ತು. ಅಂದರೆ ನಮಗೆ ಹೆಸರು ತಂದು ಕೊಡ್ತು ಅನ್ನೋದೆಲ್ಲ ಬದಿಗಿಟ್ಟು ಒಂದು ತಲೆಮಾರಿಗೆ ಮಹಾಭಾರತವನ್ನು ತಲುಪಿಸೋದಕ್ಕೆ ಸಾಧ್ಯ ಆಯಿತು ಅಂತ. ನಾನು ಪ್ರಜ್ವಲ್ ಭರತ್ ಅವರನ್ನ ಯಾಕೆ ಎದ್ ನಿಲ್ಸಿದೆ ಅಂದ್ರೆ, ಆ ಜಮಾನಕ್ಕೆ ತಲುಪ್ತದು, ಆ ವಯಸ್ಸಿಗೆ ತಲುಪ್ತು. ಅದನ್ನ ಯುವಜನತೆ ನೋಡಿದ್ರು ಮಹಾಭಾರತವನ್ನ. ಹಿರಿಯರು ನಾವು ಓದ್ಕೊಂಡಿದ್ವಿ ಅಥವಾ ಕೇಳಿದ್ವಿ, ಗೊತ್ತಿತ್ತು. ಆದ್ರೆ ಇನ್ನೊಂದು ಜನರೇಷನ್ಗೆ ಅದನ್ನ ತಲುಪಿಸ್ಬೇಕಾಗಿತ್ತು. ಅದನ್ನ ಅದರಲ್ಲೂ ಏನು ಅಂದ್ರೆ, ಮೂಲ ಮಹಾಭಾರತವನ್ನ ಅದರ ಸದಾಶಯದೊಂದಿಗೆ ತಲುಪಿಸಬೇಕಾದ ಕೆಲಸ ಇತ್ತು. ಅದು ಕಲಾ ಪ್ರಪಂಚಕ್ಕೆ ಬಂದಾಗ ಕಲೆ ಅದಕ್ಕಿನ್ನಷ್ಟು ಸೇರಿಸುತ್ತೆ, ಅದು ಅನಿವಾರ್ಯ. ಅದು ಹಿಂದೆ ಭರತನಾಟ್ಯದಂಥದ್ದು ಅಥವಾ ಕಥಾಕೀರ್ತನೆ, ಹರಿಕಥೆ ಅಂತದ್ದಿರಲಿ, ಅಥವಾ ಯಕ್ಷಗಾನ ಇರಲಿ, ತಾಳಮದ್ದಲೆ ಇರಲಿ, ನಾಟಕಗಳಿರಲಿ, ಇಲ್ಲೆಲ್ಲ ನಾವು ರಾಮಾಯಣ ಮಹಾಭಾರತಗಳನ್ನು ತರುವಾಗ ಆ್ಯಸ್ it is ಅದನ್ನು ಹೇಳೋದಕ್ಕಾಗೋದಿಲ್ಲ. ಕಲೆಗೆ ಅದು ಕೊರತೆ ಅಂತ ಕಾಣಿಸುತ್ತೆ. ಕಲೆ ತನಗೆ ಬೇಕಾದಂತೆ ಅದಕ್ಕೇನೋ ತುಂಬು ಕೊಡಬೇಕಾಗತ್ತೆ. ಹಾಗೆ ಬಂದಾಗ ಮೂಲವಲ್ಲದ ಒಂದಿಷ್ಟು ಅದರಲ್ಲಿ ಸೇರ್ಕೊಂಡ್ಬಿಡುತ್ತೆ. ಅದೇ ಮುಂದುವರಿತು ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಸೇರ್ಕೊಳ್ತಾ ಮುಂದುವರಿತಾ ನಿಜ ಮಹಾಭಾರತ ಯಾವುದು, ವ್ಯಾಸರು ಹೇಳಿದ್ದು ಏನನ್ನ, ವಾಲ್ಮೀಕಿಗಳು ಹೇಳಿದ್ದು ಏನನ್ನ ಅನ್ನೋದೆಲ್ಲ ಹೋಗಿ ಇನ್ನೇನೋ ಆದಾಗ ಅದು ಬೇಕು. ಕಲೆಗಳಲ್ಲಿ ಹೀಗೆಯೇ ಬೆಳಿಬೇಕು, ಕಲೆಯನ್ನು ಹಾಗೆಯೇ ಆಸ್ವಾದಿಸಬೇಕು. ಅದೇ ಅದ್ರ ಜೊತೆಗೆ ಒರಿಜಿನಲ್ ಯಾವುದು ಅಂತಲೂ ಗೊತ್ತಿರಬೇಕಲ್ಲ. ಆ ಒರಿಜಿನಲ್ ಮಹಾಭಾರತವನ್ನ ತಲುಪಿಸೋ ಕೆಲಸವನ್ನ ಈ Secrets of Mahabharata ಸೀರೀಸ್ ಬಹಳ ಚೆನ್ನಾಗಿ ಮಾಡ್ತು. ಯಾಕೆಂದ್ರೆ ಎಲ್ಲೋದ್ರೂ ಜನ ಮಾತಾಡೋದು ಅದನ್ನ ಹೀಗೆ ತಿಳ್ಕೊಂಡಿದ್ವಿ, ಹೀಗಲ್ಲ ಅಂತ ಗೊತ್ತಾಯ್ತು ಅಂತ. ಅಂದ್ರೆ ಹೆಚ್ಚಿನ ಜನ ಹೇಳೋದು ನನಗೆ ಈ ಕಥೆಯೇ ಗೊತ್ತಿರ್ಲಿಲ್ಲ ಅಂತ ಹೇಳೋರು ಬಹಳ ಕಡಿಮೆ. ಹೀಗೆ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀವು ಹೇಳಿದ್ಮೇಲೆ ಹೀಗೆ ಅಂತ ಗೊತ್ತಾಯ್ತು ಅಂತ. ರಾಮಾಯಣ ಮಹಾಭಾರತ ಇನ್ಬಿಲ್ಟ್, ಅದು ಭಾರತೀಯರು ಹುಟ್ಟುವಾಗಲೇ ನಮ್ಮ ಒಳಗಡೆನೆ ಇಟ್ಟು ಕಳಿಸಿರ್ತಾರೆ, ಅದು ಯಾವಾಗಲೂ ಇದ್ಬಿಡುತ್ತೆ ಅದು. ಆದ್ರೆ ಈ ಕೆಲಸವನ್ನ ಬಹಳ ಚೆನ್ನಾಗಿ ಮಾಡ್ತು ಅದು. ಮತ್ತು ಅದರ ಜೊತೆಗೆ ಅದೇ ಮುಂದಿನ ತಲೆಮಾರಿಗೆ ಅದು ತಲುಪಿಸ್ತು ಅನ್ನುವ ಎರಡು ಕೆಲಸಗಳಾಯ್ತಲ್ಲ, ಅದಕ್ಕೆ ಗೌರೀಶ್ ಅಕ್ಕಿಯವರಿಗೆ ನಾನು ಮತ್ತು ನೀವು ಕೃತಜ್ಞರಾಗಬೇಕಾಗಿದೆ.
TRP ಜಗತ್ತಿನಲ್ಲಿ TRP ಅಲ್ಲದ ಯಾರೋ ಒಬ್ಬ ಕೂತ್ಕೊಂಡು ಕತೆ ಹೇಳ್ತಾ ಇದ್ರೆ, ಮಾತಾಡ್ತಾ ಇದ್ರೆ ಅದನ್ನ 400 ಎಪಿಸೋಡ್ ಎಲ್ಲ ಎಳೆಯೋದು ಅಂತ ಬೈತಿರ್ತಾರೆ ನಮ್ಮ ನಡುವೆ. 400 ಎಪಿಸೋಡು ಇನ್ನೂ ಆಗ್ತಾ ಇದೆ ಅಂತ, ಎಷ್ಟಾಗತ್ತೆ ಇನ್ನೂ ಅಂತ ಕೇಳಿದ್ರೆ ನಮಗೂ ಗೊತ್ತಿಲ್ಲ ಅಂತ ಹೇಳ್ತೀವಿ ನಾವು. ಜಮೀಲ್ ಸರ್ ನಾನು ಕೂತ್ಕೊಂಡು ಸುಮ್ಮನೆ ಸಿಕ್ಕಾಗೆಲ್ಲ ಮಾತಾಡೋದು, ಅದು ಬರಿಬೋದಾ ಇದು ಬರಿಬೋದಾ ಅಂತ. ಅವ್ರದ್ದು ಒಂದ್ಸಲ ಸಿಕ್ಕಿದ್ರೆ 10 ಸಲಹೆ ಇರುತ್ತೆ, ಅವ್ರದ್ದು 10 ಐಡಿಯಾ ಇರುತ್ತೆ, ಸಲಹೆ ಅಲ್ಲ. ಅದೆಲ್ಲ ಸೇರಿ 120 ಪಟ್ಟಿ ಆಗ್ಬಿಟ್ಟಿದೆ ಎಷ್ಟು ಪುಸ್ತಕ ಬರಿಬೋದು ಅಂತ. ಜಮೀಲ್ ಸರ್ ನಾನು ಮಾತಾಡ್ಕೊಂಡಿರೋದೇ 120 ಪಟ್ಟಿಯಾಗಿದೆ. ಮಲ್ಲೇಪುರಂ ಸರ್ ಇದ್ದಾರೆ, ಅವ್ರು ಬೈತಾರೆ 120 ಬದಿಗಿಡಿ, ಅವರು ಶಂಕರಾಚಾರ್ಯರ ಕಾದಂಬರಿ ಬರೀರಿ ಅಂತ ಬೈತಾ ಇದ್ದಾರೆ ಅವರು. ಕೈ ಎತ್ತಿದ್ರು ಅವರಲ್ಲೇನೆ, ಇದೆಲ್ಲ ಆಮೇಲೆ ಮಾಡಿ ಅಂತ. ಅಷ್ಟಾಗಿದೆ. ಅದು ಹೋಗುತ್ತೆ, ಎಷ್ಟು ಹೋಗುತ್ತೆ ಅಂತ ಗೊತ್ತಿಲ್ಲ ಅನ್ನೋ ತರಹ ಮಹಾಭಾರತ ಸೀರೀಸ್ ಕೂಡ ನಾವು ಎಷ್ಟು ಮಾತಾಡ್ತೀವಿ, ಎಲ್ಲಿಗೆ ಹೋಗಿ ನಿಲ್ತೀವಿ ಅಂತ ನಮಗೂ ಗೊತ್ತಿಲ್ಲ. ಈಗ ನಾವಲ್ಲಿ ಜಯದ್ರಥ ವಧೆ ಅರ್ಜುನನ ಪ್ರತಿಜ್ಞೆ ಆಗಿದೆ, ನಮ್ ನಡೀತಾ ಇದೆ, ಜಯದ್ರಥ ಸಾಯ್ತಾನೇ ಇಲ್ಲ. ಬಗೆ ಬಗೆಯಾಗಿ ಮೆಸೇಜ್ ಮಾಡ್ತಾ ಇದ್ದಾರೆ, ಜಯದ್ರಥನಿಗೆ ದೀರ್ಘಾಯುಷ್ಯ ಕೊಟ್ರಿ, ನೀವೇನು ಅವ್ನು ಕೊಲ್ಲೋರಿದ್ದೀರೋ ಇಲ್ವೋ ಅಂತೆಲ್ಲ ಕೇಳ್ತಾ ಇದ್ದಾರೆ. ಅಷ್ಟು ವಿಸ್ತಾರವಾಗಿ ಅದು ಹೋಗ್ತಾ ಇದೆ. ಹೀಗೆ ಒಂದು ಯೂಟ್ಯೂಬ್ನಂಥ ಮಾಧ್ಯಮದಲ್ಲಿ ನಿಜವಾದ ವ್ಯಾಸರ ಆಶಯವನ್ನು ತಲುಪಿಸುವ ಕಾರ್ಯಕ್ಕೆ ತಮ್ಮನ್ನ ಕೊಟ್ಟುಕೊಂಡ್ರಲ್ಲ Gaurish Akki ಅವರು, ಅದು ಬಹಳ ದೊಡ್ಡದು. ಯಾಕೆಂದ್ರೆ ಜನಪ್ರಿಯ ಆಗಿದೆ, ಅದೆಲ್ಲ ಸರಿಯಾದ್ರೂ ಅವರ ಚಾನಲ್ನ ನಂಬರ್ 1 TRP ಏನು ಮಹಾಭಾರತಕ್ಕಿಲ್ಲ, ನನಗೂ ಗೊತ್ತಿದೆ. ವ್ಯೂಸ್ ಬೇರೆದಕ್ಕೆ ಜಾಸ್ತಿ ಇದೆ. ಆದರೆ ಅವ್ರು ಇದನ್ನು ಬಿಡಲೇ ಇಲ್ಲ, ಇದನ್ನು ಬಿಡಲೇ ಇಲ್ಲ. ಕಾಡಿ ನನ್ನ ಹತ್ರ ಮಾಡಿಸ್ತಾ ಇದ್ದಾರೆ ಅಂತ ಹೇಳಬೇಕು. ವಾರದಲ್ಲಿ 3 ದಿವಸ ಅವ್ರು ಕರೀತಾರೆ, 2 ವಾರದಲ್ಲಿ 1 ದಿವಸ ನಾನು ಹೋಗ್ತೀನಿ ಅನ್ನೋ ಥರ ಇರುತ್ತೆ. ಆದರೂ ಬೇಜಾರು ಮಾಡ್ಕೊಳ್ಳದೆ ಮಾಡ್ತಾರೆ. ಅದರ ಜೊತೆಗೆ ಇಲ್ಲಿ ಆ ಟೀಮನ್ನು ಪರಿಚಯಿಸಿದ್ವಿ. ಇಲ್ಲಿ ಹಲವರು ಸೀಕ್ರೆಟ್ಸ್ ಆಫ್ ಮಹಾಭಾರತದ ವೀಕ್ಷಕರಲ್ಲಿ ಬಂದಿರೋದ್ರಿಂದ ಟೀಮನ್ನು ಪರಿಚಯಿಸಿದ್ವಿ. ಇನ್ನೂ ಅಷ್ಟು ಜನ ಇದ್ದಾರೆ. ಬಹಳ ಮುಖ್ಯವಾಗಿ ಜಮೀಲ್ ಅವ್ರ ಜೊತೆಗೆ ಶಫೀಕಾ ಅವ್ರು ನಿಂತಾಗೆ ಅಲ್ಲಿ ಮಾಲತಿ ಅವರು ಅವ್ರ ಜೊತೆಗೆ ನಿಂತಿದ್ದಾರೆ. ಇವತ್ತು ಬಂದಿಲ್ಲ ಅವರು. ಶಫೀಕ್ ಅವ್ರು ಹೇಗೆ ಕಾಣಿಸ್ಕೊಳ್ಳಲ್ಲ ಹಾಗೆ ಮಾಲತಿ ಅವರು ಕಾಣಿಸ್ಕೊಳ್ಳಲ್ಲ. ಸ್ವತಃ ನಾನು ಕರೆದ್ರೂ ಬಂದಿಲ್ಲ ಅವರು. ಅವರುಗಳು ಮತ್ತೆ ಅಲ್ಲಿರುವ ಎಲ್ಲ ಹುಡುಗರುಗಳು ಬಹಳ, ನೀವು ನೋಡಿದ್ರಲ್ಲ ಇಲ್ಲಿ ಬಂದವರು ತುಂಬ ಸಣ್ಣ ಏಜಿನ ಹುಡುಗರುಗಳು, ಯುವಕರುಗಳು. ಅವರು ಕಟ್ಟೋದಿದೆಯಲ್ಲ, ಅದನ್ನ ನೋಡುವಂತೆ ಮಾಡೋದಿದೆಯಲ್ಲ, ಅದನ್ನ ನಾವು ಮಾತಾಡ್ತಾ ಇದ್ದಿದ್ದಷ್ಟನ್ನು ಕೇಳಿ ಎಡಿಟ್ ಮಾಡಿ ಒಂದು ಸಲ, ನಾನು ಎಷ್ಟೋ ಸಲ ಕೇಳಿದ್ದೀನಿ, ನಾವು ಏನೇನೋ ಹೇಳ್ತಾ ಇರ್ತೀವಲ್ಲ, ಒಂದು ಸಲ ಆ ಬೇಡದೇ ಇರೋ ಒಂದು ಶಬ್ದ ಬಂದಿಲ್ಲ, ಹಾಗೆ ಎಡಿಟ್ ಮಾಡ್ತಾರೆ. ಹಾಗೆ ಕೆಲಸ ಮಾಡುವ ಒಂದು ಗಟ್ಟಿ ಟೀಮ್ ಇದೆ ಅವ್ರ ಹತ್ರ, ಹಾಗೆ ಕಟ್ಕೊಂಡಿದ್ದಾರೆ. ಆ ಟೀಮಿಗೂ ಕೂಡ ನಾವು ಕೃತಜ್ಞರಾಗಬೇಕು ಅಂತ ಹೇಳ್ತಾ, ಮತ್ತೆ ಮಹಾಭಾರತವನ್ನ ನೋಡ್ತಾ ಇರುವ ಮತ್ತು ಮಹಾಭಾರತವನ್ನ ಓದ್ತಾ ಇರುವ ನಿಮ್ಮೆಲ್ಲರಿಗೆ ನಾವೆಲ್ಲರೂ, ಜಮೀಲ್ ಸರು, ಗೌರೀಶ್ ಸರು, ನಾನು ಎಲ್ಲರೂ ಕೃತಜ್ಞರಾಗಿರಲೇಬೇಕು ಇಂಥದ್ದೊಂದು ಕಾರ್ಯಕ್ರಮಕ್ಕೆ. ಒಂಥರದಲ್ಲಿ ಇದು ಸೀಕ್ರೆಟ್ಸ್ ಆಫ್ ಮಹಾಭಾರತದ ಕಾರ್ಯಕ್ರಮವೂ ಹೌದು, ನಮ್ಮ ಪುಸ್ತಕದ ಕಾರ್ಯಕ್ರಮವೂ ಹೌದು ಅನ್ನೋ ಥರ ಆಯಿತು ಈ ಕಾರ್ಯಕ್ರಮ. ಇದಕ್ಕೆ ಯಾರು ಅಂತ ಯೋಚನೆ ಮಾಡೋದಕ್ಕಿಂತ ಮೊದಲೇ ಜಮೀಲ್ ಸರು ಕುರುಕ್ಷೇತ್ರಕ್ಕೆ ಲೋಕಾರ್ಪಣೆಗೆ gajanana sharma ಅಂತ ಅನೌನ್ಸ್ ಮಾಡಿದರು. ಅದು 6 ತಿಂಗಳಿಂದ ಅನೌನ್ಸ್ ಮಾಡಿದ್ದವರು, ಈಗಲ್ಲ. ಕುರುಕ್ಷೇತ್ರ ಬರಿತೀವಿ ಅಂತ ಅಂದ್ಕೊಂಡಾಗ ಬರದೇ ಇಲ್ಲ, ಬರೆಯಕ್ಕೆ ಶುರು ಮಾಡೇ ಇಲ್ಲ. ಅವ್ರು ಗೆಸ್ಟ್ ಫೈನಲ್ ಮಾಡಿದ್ರು ಜಮೀಲ್ ಅವರು, ಅದು ಗಜಾನ್ ಶರ್ಮರು.
ಅವ್ರು ಯಾಕೆ ಸೆಲೆಕ್ಟ್ ಮಾಡಿದ್ರು, ಅವ್ರ ಸೆಲೆಕ್ಷನ್ ಎಷ್ಟು ಸರಿ ಇತ್ತು ಅನ್ನೋದನ್ನ ಅಪ್ರೂವ್ ಮಾಡಿಬಿಟ್ರು ಗಜಾನನ ಶರ್ಮರು ಇವತ್ತಿನ ಮಾತಲ್ಲಿ. ಹಾಗಾಗಿ ಪ್ರಾಯಶಃ Gaurish Akki ಅವರಲ್ಲಿ ಇನ್ನೊಂದು ಸೀರೀಸ್ ಗಜಾನನ ಶರ್ಮರದ ಮಹಾಭಾರತದ ಮೇಲೆ ಶುರುವಾದರೂ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ.
ನಾನು ಆಲ್ರೆಡಿ ತಲೆಯಲ್ಲಿ ಓಡಿದೆ ಅವ್ರಿಗೆ.
ಹಾಗೆ ಅವತ್ತು ಜಮೀಲ್ ಸರ್ ಆಯ್ಕೆ ಮಾಡಿದ ಗಜಾನನ ಶರ್ಮರನ್ನ. ಆದರೆ ಮಧ್ಯದಲ್ಲಿ ಗಜಾನನ ಶರ್ಮರ ಕೈ ಕೊಟ್ಟರು. ನಾನು ನನ್ನ ತಮ್ಮ ವೇಣು ಎಲ್ಲೆಲ್ಲೋ ಇದ್ದಾನೆ, ಅವನಿಗೆ ಹೇಳಿದೆ ಗಜಾನ್ ಅಣ್ಣ ಕೈ ಕೊಟ್ಟ ಅಂದೆ ನಮ್ಮ ಭಾಷೆಯಲ್ಲಿ. ನಾನು ಗಜಾನ್ ಅಣ್ಣ ಹೆಂಗೆ ಕೈ ಕೊಡ್ತಾರೆ ಅಂತ ಅವನ ಪ್ರಶ್ನೆ ಇತ್ತು. ಇಲ್ಲ ಹೇಳಿದೆ, ಅವ್ರಿಗೊಂದು ಪ್ರಶಸ್ತಿ ಬಂದಿದೆ, ಆ ಪ್ರಶಸ್ತಿಗಾಗಿ ಅವರು ಹೋಗ್ತಾ ಇದ್ದಾರೆ ಅಂತ. ಶಿವಮೊಗ್ಗದಲ್ಲಿ ಅವರಿಗೊಂದು ಪ್ರಶಸ್ತಿ ಇದೇ ಡೇಟಿಗೆ ಬಂತದು. ಅವರು ಬಹಳ ಮೊದಲೇ ಮುಜುಗರ ಸಂಕೋಚ ಎರಡರ ಒಟ್ಟು ಮೊತ್ತವೇ ಗಜಾನನ ಶರ್ಮರು. ಅವ್ರ ಜೊತೆ ಒಡನಾಡದವ್ರಿಗೆ ಗೊತ್ತಿದೆ. ಬಹಳ ಮುಜುಗರ ಪಟ್ಕೊಂಡು ಫೋನ್ ಮಾಡಿದ್ರು, ಒಂದು ಪ್ರಶಸ್ತಿ ಇದೆ ಏನು ಮಾಡೋದು ಅಂತ. ನಾನು ಹೋಗ್ಬೇಕಲ್ಲ ಅಂತಂದೆ. ಪ್ರಶಸ್ತಿ ಅಂತ ಕೊಟ್ಟಾಗ ಹೋಗ್ಲೇಬೇಕಾಗತ್ತದೆ, ಯಾಕೆಂದ್ರೆ ಪ್ರಶಸ್ತಿ ದೊಡ್ಡದು ಅಂತಲ್ಲ, ಪ್ರಶಸ್ತಿ ಕೊಡ್ತಾರೆ ಅಂದ್ರೆ ಯಾರೋ ಗೌರವಿಸ್ತಾ ಇದ್ದಾರೆ, ಯಾರೋ ಗುರುತಿಸ್ತಾ ಇದ್ದಾರೆ, ಅದನ್ನ ನಿರಾಕರಿಸಬಾರದು. ಮತ್ತೆ ಅದಕ್ಕೊಂದು ದಿನ ಅಂತ ಇದ್ದಾಗ ನನಗೆ ಇಂಥ ದಿವಸ ಕೊಟ್ರೆ ಮಾತ್ರ ನಾನು ಪ್ರಶಸ್ತಿ ತಗೊಳಕ್ ಬರ್ತೀನಿ ಅಂತ ಹೇಳೋದು ಕೂಡ ಸರಿಯಾದದ್ದಲ್ಲ ಅಂತ. ಹಾಗಾಗಿ ಹೋಗಿ ಬನ್ನಿ ಅಂತ ನಾನು ಹೇಳಿದೆ, ಅವರು ಒಪ್ಪಿದ್ರು. ಆದ್ರೆ ಅದೇನೋ ಜಮೀಲ್ ಸರ್ ಸಂಕಲ್ಪಗಳು ಬಹಳ ಗಟ್ಟಿ ಇರುತ್ತೆ, ಅದು ಎಷ್ಟು ಅಡೆತಡೆ ಬಂದರೂ ಅದು ಕೆಲಸ ಆಗುತ್ತೆ. ಆ ಕಾರ್ಯಕ್ರಮ ಮುಂದೋಗ್ಬಿಡುತ್ತು. ಆ ಕಾರ್ಯಕ್ರಮ ಮುಂದೋಗಿ ಮತ್ತೆ ಮುಜುಗರದಿಂದ ಫೋನ್ ಹೊಡೆದ್ರು. ನಾನು ಅವತ್ತು ಪ್ರೇಕ್ಷಕಾಗಿ ಬರ್ತಾ ಇದ್ದೀನಿ ಅಂತ ನನಗೆ ಫೋನ್ ಮಾಡಿದ್ರು. ನಾ ಮತ್ತೆ ಪ್ರೇಕ್ಷಕರಾಗೋದಕ್ಕೆ ಬಿಡ್ಲಿಲ್ಲ ಅವರನ್ನ. ಹಾಗೆ ಬಂದವರು ಊರಿನವರು, ಹುಕ್ಲು ಸಂಪ ಅಂತ ಎರಡು ಅಕ್ಕಪಕ್ಕದ ಊರು ನಮ್ದು. ಈ Gaurish Akki ಅವರನ್ನ ನಾನು ಫ್ಯಾನ್ ಬಾಯ್ ಆಗಿ ನೋಡಿದ್ದೇನಲ್ಲ, ಇವರು ಹಾಗೇನೆ. ನಾನಿನ್ನೂ ಓದ್ತಾ ಇದ್ದೆ, ಮಿಡ್ಲ್ ಸ್ಕೂಲಲ್ಲಿದ್ದೆ ನಾನು, 6ನೇ ಕ್ಲಾಸ್ 7ನೇ ಕ್ಲಾಸ್. ಇವ್ರು ಅವಾಗ ಜೋಗದಲ್ಲಿದ್ದರು, ನಾವು ಲಿಂಗನಮಕ್ಕಿನಲ್ಲಿದ್ವಿ. ಜೋಗದಲ್ಲಿ ಅವ್ರು ನಾಟಕ ಮಾಡಿಸ್ತಾ ಇದ್ರು ಬರೀ ಮಕ್ಕಳಿಗೆಲ್ಲ. ಅದು ಲಿಂಗನಮಕ್ಕಿ ಅಲ್ಲಿಗೆ 4-5 ಕಿಲೋಮೀಟರ್ ದೂರ ಆದ್ರೆ ಅವ್ರು ನಮಗೆ ಸಿಗ್ತಿರ್ಲಿಲ್ಲ ನಾಟಕ ಮಾಡಿಸೋದಕ್ಕೆ. ಆ ಜೋಗದ ಹುಡುಗರಿಗೆಲ್ಲ ನಾಟಕ ಮಾಡಿಸ್ತಾ ಇದ್ರು, ನಾಟಕ ನೋಡೋಕೆ ಹೋಗ್ತಾ ಇದ್ವಿ ನಾವೆಲ್ಲೆಲ್ಲೋ. ಹಾಗಾಗಿ ಅವಾಗ ಇವ್ರು ಕಾಣಿಸ್ತಾ ಇದ್ರು, ನಮ್ಮ ಬಂಧುಗಳು ಆಗಿರ್ತಾ ಇದ್ರು. ನಮ್ಮ ತಂದೆನವರು ಚಿಕ್ಕಪ್ಪ ಅಂತಲೇ ಕರೆಯೋದು, ಚಿಕ್ಕಪ್ಪ ಆಗ್ಬೇಕು ಅವರಿಗೆ. ಆದ್ರೆ ಇವರು ಅಲ್ಲಿ ಕಾಣಿಸ್ತಾ ಇದ್ರು. ಅವಾಗ ನಾನು ಹೀಗೆ ಕಣ್ಣರಳಿಸಿ ನೋಡ್ತಾ ಇದ್ದೆ ಅವರನ್ನ, ನಾಟಕ ಮಾಡಿಸೋದು, ಅವರು ನಿರ್ದೇಶನ ಇತ್ಯಾದಿಗಳು ಎಲ್ಲ. ಆಮೇಲೆ ಎಷ್ಟೋ ಕಾಲ ಅವರೆಲ್ಲ ಹೋದ್ರು, ನಾನೆಲ್ಲೋ ಹೋದೆ, ನಾನೆಲ್ಲೋ ಓದೋದಕ್ಕೆ ಹೋದೆ, ಸಂಪರ್ಕವೂ ಇರಲಿಲ್ಲ. ಆದರೆ ಆಮೇಲೆ ಮತ್ತೆ ಸಂಪರ್ಕ ಯಾವ್ದ್ಯಾವುದೋ ಕಾರಣಕ್ಕೆ ಬೆಳೀತು. ನಾನು ಗೌರವಿಸುವ ಬಹಳ ದೊಡ್ಡ ವ್ಯಕ್ತಿ. ಅವರ ಕಾದಂಬರಿಗಳ ಬಗ್ಗೆ ಅಂತೂ ನಿಮಗೆ ಗೊತ್ತಿದೆ, ಅವರ ಹಾಡುಗಳ ಬಗ್ಗೆನೂ ಗೊತ್ತಿದೆ. ಅವರು ಅಷ್ಟೆಲ್ಲ ಬರೀತಾ ಕಾದಂಬರಿಗಳನ್ನು ಒಳ್ಳೊಳ್ಳೆ ಹಾಡು ಬರೀತಾ ಇರೋದ್ರಿಂದ ನನಗೆ ಭಾಳ ಲಾಭ ಆಗಿದೆ. ಯಾಕೆಂದರೆ ಹೋದಲ್ಲೆಲ್ಲ ಇನ್ನಷ್ಟು ಬೇಕಿನ್ನ ಭಾಳ ಚೆನ್ನಾಗಿದೆ ಅಂತ ಹೇಳ್ತಾರೆ ನನಗೆ.
ಒಂದೆರಡು ಸಣ್ಣ ಸಣ್ಣ ಪುಟ್ಟ ಸಮಸ್ಯೆ ಅವರಿಗೂ ಆಗ್ಬಿಡುತ್ತೆ, ಅವ್ರು ತಕ್ಷಣ ಅದಕ್ಕೆ ಎದುರಾಗ್ತಾರೆ. ಅವರಿಗೆ ಯಾವ್ದಾದ್ರು ಒಂದು ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಮೇಲೆ ಪ್ರವಚನಕ್ಕೆ ಬನ್ನಿ ಅಂತ ಫೋನ್ ಬರುತ್ತೆ ಅವ್ರಿಗೆ, ಅಷ್ಟೇ ಸಮಸ್ಯೆ ಅವರಿಗೆ. ಅವ್ರು ಕೂಡಲೇ ನಾನಲ್ಲ ಅಂತ ಫೋನ್ ನಂಬರು ಕೊಟ್ಬಿಡ್ತಾರೆ ಅವರು. ಆದರೆ ನನಗೆ ಆ ಸಮಸ್ಯೆ ಅಲ್ಲ, ನನಗೆ ಲಾಭನೇ ಇರೋದು. ಏನಂದರೆ ಅಭಿನಂದನೆ ಸಿಗ್ತಾ ಇರತ್ತೆ ನನಗೆ ಎಲ್ಲ ಕಡೆಗೂ. ಅದರಲ್ಲೂ ಇನ್ನಷ್ಟು ಬೇಕಿನ್ನ ಹೃದಯಕ್ಕೆ ರಾಮ ಬಂದ ಮೇಲಂತೂ ವ್ಯಾಪಕವಾಗಿ ರಸ್ತೆಲೆಲ್ಲ ನಿಲ್ಲಿಸಿ ಹೇಳ್ತಾ ಹೋಗ್ತಾ ಇರ್ತಾರೆ. ಹಾಗಾಗಿ ಬಹಳ ಅನುಕೂಲಗಳಾಗಿವೆಲ್ಲ. ಅದರ ಜೊತೆಗೆ ಇವತ್ತು ಅವ್ರ ಕಾರ್ಯಕ್ರಮಕ್ಕೆ ಬಂದಿದ್ದು ಕೂಡ ಅಂತಹ ಅನುಕೂಲಗಳಲ್ಲಿ ಒಂದು. ಅವರನ್ನು ಗೌರವಿಸ್ತಾ ಹಲವು ಗಣ್ಯರು ಬಂದಿದ್ದೀರಿ. ಯಾರ ಹೆಸರು ಹೇಳಬೇಕು, ಯಾರ ಹೆಸರು ಬಿಡಬೇಕು ಅಂತ ಗೊತ್ತಾಗದೇ ಇರುವಷ್ಟು ಹಿರಿಯರು, ದೊಡ್ಡವರು ಬಂದಿದ್ದೀರಿ. ಕರೆಗೆ ಹೋಗೊಟ್ಟು ಬಂದಿದ್ದೀರಿ, ಆರೋಗ್ಯ ಇಲ್ಲದೆ ಇದ್ದವರು ಬಂದಿದ್ದೀರಿ. ಮನೆಯಲ್ಲ ಆರೋಗ್ಯ, ಮನೆಯವ್ರು ಯಾರಿಗೂ ಆರೋಗ್ಯ ಇಲ್ಲ ಅಂತಂದ್ರು ಅವರ ಆಪರೇಷನ್ನೆಲ್ಲ ಸಂಜೆಗೆ ಮುಂದೂಡಿ ಬಂದವರೆಲ್ಲ ಇದ್ದಾರೆ. ಅಷ್ಟು ಪ್ರೀತಿಯಿಂದ ಬಂದ ನಿಮ್ಮೆಲ್ಲರನ್ನ ಕೃತಜ್ಞತೆ, ಧನ್ಯವಾದ. ಯಾವ ಶಬ್ದ ಹೇಳಿದ್ರು ಅದು ಕಡಿಮೆ, ಭಾವ ತುಂಬಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.